ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ.
ಸರ್, Ashok Leyland Dosth ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹದಿನೈದು.
ಓನರ್ ಎಷ್ಟಾಗಿದ್ರಣ್ಣ?
Owner third owner.
Documents running ಇದೆ ಗಾಡಿದು?
ಹಾಂ ಹಾಂ ರನ್ನಿಂಗ್ ಇದೆ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ, ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಒಂದು ಚಿಲ್ಲರೆ ಓಡಿದೆ.
ಟೈರ್ ಕಂಡೀಷನ್?
ಟೈರೆಲ್ಲ ಹೊಸವು.
ದೋಸ್ತಲ್ಲಿ ಯಾವ್ದು ಗಾಡಿ?
ಮಾಮೂಲಿ four four bolt.
Four bolt.
ಹ್ಞೂ.
ಪವರ್ ಸ್ಟೇರಿಂಗಾ?
ಹಾಂ, ಪವರ್ ಸ್ಟೇರಿಂಗ್.
ಎಷ್ಟು ಕೊಡ್ತಾನೆ ಮೈಲೇಜ್ ಗಾಡಿ?
ಬರುತ್ತೊಂದು ಹದಿನಾರು ಹದಿನೇಳು ಬರ್ತದೆ.
ಹದಿನಾರು ಹದಿನೇಳು.
ಹ್ಞೂ.
ಹಿಂದೆ ತೊಟ್ಟೆಲ್ಲ ಚೆನ್ನಾಗಿದೆಯಾ?
ಹ್ಞೂ ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿ ಒಳಗಡೆ?
ಮಾಮೂಲಿ ಡಕ್ ಅವೆಲ್ಲ.
ಎಲ್ಲಿದೆ ಲೊಕೇಶನ್ ಗಾಡಿ ಇದು?
ಇದು ಕಡೂರು.
ಕಡೂರು?
ಹಾಂ.
ಅಲ್ಲೇ ಲೋಕಲ್?
ಹಾಂ.
ಲೋನ್ ಐತೆ ಗಾಡಿ ಮೇಲೆ?
ಇಲ್ಲ ಇಲ್ಲ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಮೂರುವರೆ.
ಮೂರುವರೆ. ಮಾಡಲ್ ಎಷ್ಟು ಗಾಡಿ, ಎರಡು ಸಾವಿರದ?
ಹದಿನೈದು.
ಹದಿನೈದು. Owner?
Third owner.
Documents running ಐತೆ?
ಹ್ಞೂ.
ಮೂರುವರೆ ಹೇಳ್ತಿದ್ದೀರಾ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ.
ಎಷ್ಟಣ್ಣ?
ಒಂದು ಹತ್ತು ಹದಿನೈದು ಸಾವಿರ ಹೆಚ್ಚು ಕಮ್ಮಿ ಕೊಡೋಣ.
ಒಂದು ಹತ್ತು ಹದಿನೈದು ಸಾವಿರ.
ಹ್ಞೂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು.
Thank you.